ತಮಿಳ್ನಾಡು ಇರ್ತಕ್ಕಂಥ ತಿರುನಲ್ಲಾರ್ ಒಂದು ಪ್ಲೇಸ್ ಅದು. ಅಲ್ಲಿ ಶನೇಶ್ವರ ಟೆಂಪಲ್ ಇದೆ. ಅದೊಂದೇ ಪ್ಲೇಸಲ್ಲಿ ನಿಮಗೆ ಪರಮಾತ್ಮ ಮತ್ತು ಈಶ್ವರ ಒಂದೇ ದರ್ಶನದಲ್ಲಿ, ಒಂದೇ ಸನ್ನಿಧಾನ ದರ್ಶನ ಸಿಗೋದು. ಅವ್ರನ್ನ ಮುಗಿಸ್ಕೊಂಬಂತು ಅಂದರೆ ನಮ್ಮ ಪಾಪ ಕರ್ಮಗಳು ಮತ್ತು ಶನೇಶ್ವರನ ಪೂಜೆದು ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ವಾಡಿಕೆ ಇದೆ.
100 ரூபா போட்டுருக்காங்களா? முன்னாடி 60 ரூபா தான். ஆ,
அதான் சொல்லுது, எல்லாரும் கேட்டால் எப்படி பண்ணுறது? சரி, வரும்போது கொடுக்குறேன் விடுங்க.
அவங்க கூட இல்லை, கையோட கொடுத்துருங்க. கொடுத்தீங்கன்னா கொஞ்சம் இது ஏன்னா அவர் நல்ல மனுஷனாக இருக்கார். எவ்வளோ பேர் இருந்தாலும் கைடு வேணால் சொல்லுங்கள், நான் அழைச்சிட்டு வரேன்.
சார், செம்ம லூட்டி பண்ணுறீங்க சார் நீங்கள் வந்து.
தரிசனம் பண்ணி அழைச்சிட்டு வந்து விட்றேன்.
சரி
ಏನಣ್ಣ 200 ರೂಪಾಯಿ ಅಪ್ಪ, ಬರೇ ಸುಮ್ಮನೆ ಇಲ್ಲಿ ದೇವಸ್ಥಾನದ ಹತ್ರ ಬಿಡಕ್ಕೆ.
ಅಣ್ಣ, ಇದೆ
ನಮಸ್ತೆ ಸ್ನೇಹಿತರೆ, ಇಲ್ಲಿ ದೇವಸ್ಥಾನದ ಪೊಲೀಸ್ ಅಧಿಕಾರಿಗಳು ಬರೀ ದುಡ್ಡಿನ ಆಸೆಗಾಗಿ ನಿಂತಿದ್ದಾರೆ. ಏಕೆಂದರೆ ಗಾಡಿ ಎಂಟ್ರಿ ಫೀಸ್ ಬಂದು 60 ರೂಪಾಯಿ ಇರುತ್ತೆ, 100 ರೂಪಾಯಿ ಇಸ್ಕೊಳ್ತಾರೆ. ಎಂಟ್ರಿ ತಾಂಡ ಮುಂದೆ ಬಂದರೆ ಪೊಲೀಸವ್ರು ಬ್ಯಾರಿಗೇಟ್ ಹಾಕಿರ್ತಾರೆ. ಆ ಬ್ಯಾರಿಗೇಟ್ ಒಳಗಡೆ ದೇವಸ್ಥಾನ ಮುಂದೆ ಹೋಗ್ಬೇಕು ಅಂದರೆ ಎಲ್ಲ ಗಾಡಿನೂ ಬಿಡ್ತಾರೆ, ಕರ್ನಾಟಕ ಗಾಡಿನ ಮಾತ್ರ ತಡೆ ಹಿಡಿದು ನಿಲ್ಲಿಸ್ತಾರೆ. ಏನಕ್ಕೆ ಅಂದರೆ ದುಡ್ಡು ಕೇಳ್ತಾರೆ, 200 ಕೊಡು 300 ಕೊಡು ಅಂತ. ಇದ್ರ ಬಗ್ಗೆ ದಯವಿಟ್ಟು ದೇವಸ್ಥಾನದ ಆಡಳಿತ ಮಂಡಳಿಯವರು ಇದ್ರ ಬಗ್ಗೆ ಗಮನ ತಗೊಬೇಕು. ಈ ಥರ ಮೋಸ ಮಾಡೋಕ್ಕೆ ಮಾತ್ರ ಹೋಗಬಾರ್ದು.
பார்க்கிங்கு வெளியே
பார்க்கிங்
அது சாட்டர்டே ஒன்லி எப்படி
வர அந்த மாதிரி எதுவுமே இல்லை. நான் மாதம் மாதம் வரேன், வரும்போது இல்லை.
நீங்கள் வந்து
ஏன் இவ்வளோ இந்த மாதம் இவ்வளோ பண்ணுறீங்க?
அதெல்லாம் இந்த பயலும் அப்படி தான் பண்ணுவானு.
அங்கே வந்து இன்னொரு 200 ரூபாய் தரங்க, அந்த 15
5 10
ಹಾ
கொடுங்க.
5 5 10 10.
ಉಳ್ಳೆ விடுறதுக்கு சும்மா.
ಅಣ್ಣ, ಚೇಂಜ್ ಇಟ್ಕೊಳ್ತೀನಿ, ಸ್ವಲ್ಪ ಏನು ಬೇಕು ಚೇಂಜ್ ಬೇಕಾದ್ರೆ ಕೇಳು, ಒಂದು ನಿಮಿಷ ಇಸ್ಕೊಳ್ತೀನಿ, ಕ್ಯಾಶ್ ಕೊಡು, ಕೊಡ್ತೀನಿ ಬೇಕಾದ್ರೆ.
நாங்கெல்லாம் வந்து உள்ளதை சம்பாதிக்கிறோம், வீட்டில் வச்சுட்டு ஒரு நாள் சாட்டர்டே சண்டே இதுவே அதிகம் பாருங்க சில பேர். ஆனால் இவனை பண்ணுற வேலை
ಏ ಬಡ ಬಡ
ನಾನು ಸ್ಕ್ಯಾನಿಂಗ್ ಹೇಳ್ರಿ.
நியாயம் மோசம்.
ನಾ ಕುಡಿ. ಅಕ್ಕ, ಇಲ್ಲೆಲ್ಲ ಏನ್ ಕಾಕ ಇಷ್ಟೊಂದು ದುಡ್ಡು ಇಸ್ಕೊಂತಾರೆ?
பைசா கட்டி போறதுக்கா?
ಆಹಾ, ವಂಡಿ ವಂಡಿ ಉಡ್ರದಕ್ಕೆ ಉಳ್ಳೆ ಹಂಗೆ.
ஆ, வண்டி உள்ளாரதா அங்கயா?
ஒரு ಕಿಲೋಮೀಟರ್ ಬ್ಯಾಕ್ ಸೈಡ್ಲೆ.
அது வந்து கான்ட்ராக்ட் எடுத்திருக்காங்க. உள்ளார என்ட்ரி ஆகிறதுக்கு அந்த இது
ಬೇರೆ ಟೈಮ್ಲೆ 60 ರೂಪಾಯಿ, இப்போ 100 ರೂಪಾಯಿ, 100 ರೂಪಾಯಿ.
100 ரூபாயா?
ಹಾ,
அநியாயத்துக்கு வாங்குறானுங்க.
நா அப்புறமா கேட் போட்டு இருக்கிறாங்க. அங்கே ஒருத்தர் நிறுத்தின்னு இருக்கிறாங்க. உள்ளே போனோன்னே 200 ரூபாய் கொடுங்க வண்டி விடுறே, இல்லைன்னா ஆட்டோದಲ್ಲಿ போங்க, வண்டி எல்லாம் விடுறதில்லைன்னு சொல்றாங்க.
இன்னைக்கு வந்தா அப்படித்தான்.
ஆ, இல்லை, நான் எவ்வளோ வாட்டி வந்துன்னு இருக்கிறேன் அக்கா, அப்படியெல்லாம் ஒன்றும் சொல்ல.
சனி பெயர்ச்சி தொடங்கிட்டுல ஆள் ஆளுக்கு காசு இப்படிதான் பிடுங்குவாங்க.
ஆ ஆ ஓ அப்படியா? ಒಬ್ಬ காசு பண்றதுக்கு இப்படி எல்லாம் பண்றாங்க.
ஆமா.
ಏನ್ಕಮ್ಮ ಇದು?
தலையில எண்ணெய் வச்சு சீக்கா வச்சு குளிச்சுட்டு பட்டா வாங்கி தலை சுத்தி தண்ணியில போட்டுட்டு துணினா அவுத்து ரூம்ல போட்டு
ಹಾಂ ಹಾಂ ಹಾಂ. ಓ, ಬಟ್ಟೆ ಎಲ್ಲ ಅಲ್ಲೇ ಬಿಟ್ಬಿಡ್ಬೇಕಾ?
தண்ணியில விட்டுறது.
ತುಣಿ ಅಂದರೆ ಬಟ್ಟೆ ತಾನೇ? ಹಾಂ ಹಾಂ ಹಾಂ
இதெல்லாம் ரூம்ல போட்டுருங்க. பட்டா மட்டும் தலை சுத்தி தண்ணியில போட்டு.
ಹಾಂ, ಓಕೆ ಅಮ್ಮ,
இல்லாம போட்டோ எடுக்காதீங்க.
ಓಕೆ.
அது எப்படி நீங்க எடுக்கிறீங்க? என்ன வீடியோ எடுக்கிறீங்க?
ಸರಿ.
பட்டா வாங்கிட்டு போங்கன்னு சொன்னோம். கேளுங்க, எங்க பாருங்க பிரியா, என்ன நீங்க எப்படி?
ನಳಂದ ಕೊಳದಲ್ಲಿ ಎಣ್ಣೆ ಸ್ನಾನ ಮುಗಿಸಿ ನಂತರ ಇಲ್ಲಿ ವಿನಾಯಕ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಪಡೆದು ಹಾಗೂ ಆಚೆ ಬಂದು ವಿನಾಯಕನ ಹೆಸರೇಳಿ ಕಾಯನ್ನು ಒಡೆದು ಇಲ್ಲಿಯ ಪೂಜೆಯನ್ನು ಮುಗಿಸಿ ನಂತರ ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋಗುವುದು ವಾಡಿಕೆ.
ಇದಕ್ಕೆ ನಳನ್ ಕೊಳ.
ಅಣ್ಣ. ಹಾಂ
ಅದೇ ನಮ್ಮ ರಾಜ್ಕುಮಾರ್ ಫಿಲಮ್ ಅಲ್ಲಿ ಹೇಳೋರು ನೋಡಿ, ಭೀಮಸೇನ ನಳಮಹಾರಾಜರಂತ.
ಹಾಂ
ಅವ್ರು ಒಂದು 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 ಕಾಲದಲ್ಲಿ ಅವ್ರು ರಾಜರಾಗಿದ್ದಾಗ ಅವ್ರ ಶನಿ ದೋಷ ಇರುತ್ತೆ.
ಹಾಂ
ಆ ದೋಷದಿಂದ ಅವರು ಒಂದು ರಾಜ್ಯನೇ ಕಳ್ಕೊಂಡು ಒಂದು ಅಡಿಗೆ ಭಟ್ಟ ಆಗೋಗ್ಬಿಡ್ತಾರೆ ಅವ್ರು.
ಹಾಂ
ಯಾರೋ ಅವ್ರಿಗೆ ಬೇಕಾಗಿರೋರು ಪುರೋಹಿತರೊಬ್ರು ಹೇಳಿದಾಗ ಹಿಂಗೆ ತಿರುನಲ್ಲಾರ್ಗ್ ಬನ್ನಿ, ಶನ್ಮಾತ್ಮ ದೇವಸ್ಥಾನದಲ್ಲಿ ಈ ಕೊಳದಲ್ಲಿ ಸ್ನಾನ ಮಾಡಿ, ಅವಾಗ ನಿಮ್ ದೋಷ ಪರಿಹಾರ ಆಗುತ್ತೆ ಅಂದಾಗ ಇದೇ ಕೊಳದಲ್ಲಿ ಅವ್ರು ಸ್ನಾನ ಮಾಡಿರ್ತಾರೆ. ಅದಕ್ಕೆ ಈ ಕೊಳಕ್ಕೆ ನಳನ್ ಕೊಳ ಅಂತ ಹೆಸರು ಕರೀತಾರೆ. ಇಲ್ಲಿ ಟೋಟಲ್ ಒಂದು 9 ಕೊಳ ಇರೋದು. ಒಂದೊಂದು ದೋಷಕ್ಕೆ ಒಂದೊಂದು ಕೊಳ, ಬ್ರಹ್ಮ ಕೊಳ, ಸರಸ್ವತಿ ಕೊಳ ಅಂತೆಲ್ಲ ಐತೆ. ಇದು ನಳನ್ ಕೊಳ. ಇಲ್ಲಿ ಬಂದ್ರೆ ನಾವೇನು ಉಟ್ಟು ಬಟ್ಟೆಯಲ್ಲಿ ಹಾಕೊಂಡ್ ಬಂದಿರ್ತೀವಿ, ಆ ಬಟ್ಟೆ ಎಲ್ಲ ಇಲ್ಲಿ ನಾವು ನಿವಳಿಸಿ ಇಲ್ಲಿ ಬಿಡ್ಬೇಕಾಗುತ್ತೆ. ಅದೇ ಸಂಪ್ರದಾಯ ಇಲ್ಲಿ.
Okay okay.
ತಮಿಳಿನಲ್ಲಿ ಸನಿಯೈ ಪೋಲ್ ಕೊಡುಪವನುಂ ಇಲ್ಲೈ, ಸನಿಯೈ ಪೋಲ್ ಕೆಡುಪವನುಂ ಇಲ್ಲೈ ಎಂಬ ಮಾತಿದೆ. ಇದರ ಅರ್ಥ ಶನಿಯಷ್ಟು ಉದಾರವಾದ ಇನ್ನೊಂದು ಗ್ರಹವಿಲ್ಲ ಮತ್ತು ಶನಿಯಷ್ಟು ಹಾನಿಯುಂಟು ಮಾಡುವ ಮತ್ತೊಂದು ಗ್ರಹವಿಲ್ಲ. ಶನಿಯಿಂದ ನಾವು ಏನನ್ನು ಪಡೆಯುತ್ತೇವೆ ಎಂಬುದು ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಕಾರ್ಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಶನಿ ಸಂಕ್ರಮದ ಅವಧಿಯಲ್ಲಿ ಜನರು ತಾವು ಮರುಪಾವತಿಸಬೇಕಾದ ಕರ್ಮ ಸಾಲಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ಅವರು ಏಳರ ಶನಿ ಅಂದರೆ ಸಾಡೆ ಸಾತಿ ಅವಧಿಗಳು, ಅಷ್ಟಮ ಶನಿ ಅವಧಿಗಳು, ಶನಿ ದಶ ಮತ್ತು ಶನಿ ಸಂಕ್ರಮದ ಇತರ ಸಮಯಗಳಲ್ಲಿ ಕಷ್ಟಗಳನ್ನು ಎದುರಿಸುತ್ತಾನೆ. ಜನರು ಶನಿಯನ್ನು ಭಯಭೀತರಾಗಲು ಪ್ರಾರಂಭಿಸಿದರು ಮತ್ತು ಶೀಘ್ರದಲ್ಲೇ ಶನಿಯು ತಾನು ತುಂಬಾ ಜನಪ್ರಿಯವಲ್ಲ ಎಂದು ಕಂಡುಕೊಂಡನು. ಜನರಿಗೆ ಕರ್ಮದ ಬಾಕಿಗಳನ್ನು ಪೂರೈಸುವ ಮೂಲಕ ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದರಿಂದ ಅವರು ಈ ಸಂಗತಿಯಿಂದ ವಿಚಲಿತರಾದರು. ಜನಪ್ರಿಯವಲ್ಲದ ಬಗ್ಗೆ ಅಸಮಾಧಾನಗೊಂಡ ಶನಿಯು ತಿರುನಲ್ಲಾರ್ ದೇವಾಲಯದಲ್ಲಿ ಶಿವನನ್ನು ಪ್ರಾರ್ಥಿಸಲು ನಿರ್ಧರಿಸಿದನು. ಶನಿಯ ಪ್ರಾರ್ಥನೆಯಿಂದ ಶಿವನು ಸಂತುಷ್ಟನಾಗಿ ಆತನಿಗೆ ಈಶ್ವರನೆಂಬ ಬಿರುದನ್ನು ನೀಡಿದನು. ಅಂದಿನಿಂದ ಶನಿಯನ್ನು ಶನೇಶ್ವರನೆಂದು ಕರೆಯುತ್ತಾರೆ. ವಾಸ್ತವವಾಗಿ ಶನಿಯು ತುಂಬಾ ನ್ಯಾಯಯುತ ಗ್ರಹ. ತಿರುನಲ್ಲಾರ್ ದೇವಾಲಯವು ಮೂಲತಃ ಶಿವ ದೇವಾಲಯವಾಗಿದೆ. ಆದರೆ ಇಲ್ಲಿನ ಪ್ರಮುಖ ಆಕರ್ಷಣೆ ಎಂದರೆ ಭಗವಾನ್ ಶನೀಶ್ವರನ ವಿಗ್ರಹ. ಇಲ್ಲಿರುವ ಶಿವನನ್ನು ದರ್ಬಾರಣ್ಯೇಶ್ವರ ಎಂದು ಕರೆಯಲಾಗುತ್ತದೆ ಹಾಗೂ ಇಲ್ಲಿನ ಲಿಂಗವು ಮೂಲತಃ ದರ್ಭ ಹುಲ್ಲಿನಿಂದ ಮಾಡಲ್ಪಟ್ಟಿದ್ದರಿಂದ ಶಿವನನ್ನು ಇಲ್ಲಿ ದರ್ಬಾರಣ್ಯೇಶ್ವರನ್ ಎಂದು ಕರೆಯಲಾಗುತ್ತದೆ. ಈ ಹುಲ್ಲನ್ನು ಈಗಲೂ ದೇವಸ್ಥಾನದಲ್ಲಿ ಕಾಣಬಹುದು. ತಿರು ಎಂಬುದು ಸ್ಥಳದ ಪವಿತ್ರ ಪ್ರತ್ಯಯವಾಗಿದೆ. ನಳ ಎಂದರೆ ರಾಜ ನಳ ಮತ್ತು ಆರು ಎಂದರೆ ಗುಣಪಡಿಸು. ರಾಜ ನಳನನ್ನು ಶಿವನು ಗುಣಪಡಿಸಿದ ಮತ್ತು ಶನಿಯ ಹಾನಿಕಾರಕ ಪರಿಣಾಮಗಳಿಂದ ರಕ್ಷಿಸಲ್ಪಟ್ಟ ಸ್ಥಳ ಇದು. ತಿರುನಲ್ಲಾರ್ ದೇವಸ್ಥಾನದಲ್ಲಿರುವ ಶನೇಶ್ವರನ ವಿಗ್ರಹವು ತುಂಬಾ ಚಿಕ್ಕದಾಗಿದೆ. ದಯವಿಟ್ಟು ವಿಗ್ರಹದ ಗಾತ್ರವು ನಿಮ್ಮನ್ನು ಮೋಸಗೊಳಿಸಲು ಬಿಡಬೇಡಿ, ಯಾಕಂದರೆ ಈ ಚಿಕ್ಕ ಗಾತ್ರದ ವಿಗ್ರಹವು ಅನಂತ ಶಕ್ತಿಯಿಂದ ತುಂಬಿದೆ. ವಾಸ್ತವವಾಗಿ ಶನೇಶ್ವರ ಭಗವಾನ್ ಈ ದೇವಾಲಯದ ಪ್ರಮುಖ ವೈಭವವಾಗಿದ್ದು, ಸನ್ನಿಧಿಯು ಅಂಬಲ್ ಸನ್ನಿಧಿಯ ಮುಂಭಾಗದಲ್ಲಿದೆ ಮತ್ತು ವಿಗ್ರಹವು ಪೂರ್ವಕ್ಕೆ ಮುಖ ಮಾಡಿದೆ. ಹೆಚ್ಚಿನ ಶನಿಯ ವಿಗ್ರಹಗಳು ದಕ್ಷಿಣಕ್ಕೆ ಮುಖ ಮಾಡುವುದರಿಂದ ಇದು ಅಸಾಮಾನ್ಯವಾಗಿದೆ. ಮತ್ತೊಂದು ಅಸಾಮಾನ್ಯ ಸಂಗತಿ ಏನೆಂದರೆ ಈ ದೇವಾಲಯದಲ್ಲಿ ಶನೇಶ್ವರನ ವಿಗ್ರಹವು ಕೇವಲ ಎರಡು ಕೈಗಳನ್ನು ಹೊಂದಿದೆ ಮತ್ತು ಬಲಗೈ ಅಭಯ ಮುದ್ರೆಯನ್ನು ಹೊಂದಿದೆ. ಇತರ ಹೆಚ್ಚಿನ ದೇವಾಲಯಗಳಲ್ಲಿ ಶನಿಯ ವಿಗ್ರಹಗಳು ಸಾಮಾನ್ಯವಾಗಿ 4 ಕೈಗಳನ್ನು ಹೊಂದಿರುತ್ತದೆ. ಇನ್ನು ತಿರುನಲ್ಲಾರ್ ಎಲ್ಲಿದೆ ಅಂತ ನೋಡೋದಾದರೆ ಇದು ಪುದುಚೇರಿಯಲ್ಲಿರುವಂತಹ ಒಂದು ಚಿಕ್ಕ ಟೌನು. ಬ್ಯಾಂಗ್ಳೂರಿಂದ ತಿರುನಲ್ಲಾರ್ಗೆ 417 ಕಿಲೋಮೀಟರ್ಗಳಿದೆ ಸುಮಾರು.
ನಮಸ್ತೆ ಸರ್. ನಮಸ್ತೆ. ಪರಮಾತ್ಮನ್ ಜ್ಞಾನ ಮಾಡಿ ಪರಮಾತ್ಮನ ಹೆಸರೇಳಿ ದೀಪದಲ್ಲಿ ಅಂಟಿಸೋ ವಾಡಿಕೆ ಇಡೀ ಇಂಡಿಯಾ ಅಲ್ಲ, ಇಡೀ ವರ್ಲ್ಡಲ್ಲಿ ಈ ದೇವಸ್ಥಾನ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನೀವು ಎಲ್ಲ ಕಡೆ ನೋಡಿರ್ತೀರ, ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಕೊಂಡ್ಲ ಎಳ್ಳು ಬತ್ತಿ ಅಂಟಿಸ್ತಾರೆ. ಇಲ್ಲಿ ವಿಶೇಷತೆ ಏನು ಅಂದ್ರೆ, ಈ ಒಂದೊಂದು ದೀಪದಲ್ಲೂ ಒಂದೊಂದು ಎಳ್ಳು ಬತ್ತಿ ಇಟ್ಬಿಟ್ಟು ಅಂಟಿಸಿ ಪರಮಾತ್ಮನ ಜ್ಞಾನ ಮಾಡಿದ್ದಾರೆ. ಇದು ಈ ಸ್ಥಳದ್ದು ಅದ್ಭುತ ವಿಶೇಷ ಇದು.
மகிஷாசி இருக்குது, விபூதி இருக்குது, குபேரர் இருக்குது, பால் சாம்பிராணி இருக்குது, தெய்வீக சாம்பிராணி இருக்குது, மூலிகை சாம்பிராணி இருக்குது.
ಮೂಲಿಗೆ
ஒரு எவ்வளோ ஆகுது?
50 30 அதெல்லாம்.
எல்லாம் 30ஆ?
அதெல்லாம்
இது 50, இது 50.
50.
நான் கொடுக்க சொல்லுண்ணா ரேட்டு.
ஒன்று விற்றா 3 ரூபா இருக்குது, விற்றா 5 ரூபா, அவ்வளோதான் நம்ம வியாபாரம். இங்கே எனக்கு வாடகைலாம் இல்லை கடை, அந்த கடைக்கெல்லாம் வாடகை.
ಪರಮಾತ್ಮನ ದರ್ಶನ ಮುಗಿಸಿ ನಂತರ ನಾವು ಹೊರಟಿದ್ದು ಶ್ರೀ ಶುಕ್ರ ಮಹಾರಾಜ ದೇವಾಲಯಕ್ಕೆ. ಶುಕ್ರನ ದರ್ಶನ ಪಡೆದು ಧನ್ಯರಾಗಿದ್ದೇವೆ. ತಾವು ಸಹ ದೇವಾಲಯಕ್ಕೆ ಹೋದವರು ಶುಕ್ರನ ದರ್ಶನ ಪಡೆದು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ.
ನಮಸ್ತೆ ಸ್ನೇಹಿತರೆ, ನಾವು ಶುಕ್ರನ ದರ್ಶನ ಪಡೆದು ನಂತರ ನಾವು ಹೊರಟಿದ್ದು ರಾಹು ಕೇತು. ಅಲ್ಲಿ ಪ್ರಥಮ ಬಾರಿಗೆ ಒಳಗಡೆ ಹೋಗಿದ ತಕ್ಷಣ ನಾವು ನೋಡೋದು ಫಸ್ಟು ಶಿವಲಿಂಗ. ಆ ಶಿವನ ದರ್ಶನ ಪಡೆದು ನಂತರ ರಾಹು ಕೇತು ಇವರಿಬ್ಬರ ದರ್ಶನ ಪಡೆಯಬೇಕು. ಪಡೆದ ನಂತರ ಅಲ್ಲಿ ಕಲ್ಯಾಣಿ ಇದೆ. ವಿಶೇಷತೆ ಏನೆಂದರೆ ಅಲ್ಲಿ 5 ರಾಜಗೋಪುರ ಇದೆ. ವಿಶಿಷ್ಟವಾಗಿ ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಅಲ್ಲಿ ಒಳಗಡೆ ಎಲ್ಲ ದರ್ಶನ ಪಡೆದ್ವಿ. ಪರಮಾತ್ಮನ ಸೇವೆ ವಿಶೇಷತೆ ಅಭಿಷೇಕ ಇತ್ತು, ಅಭಿಷೇಕ ನೋಡಿದ್ವಿ. ಇವತ್ತು ನಾವು ಧನ್ಯರಾಗಿದ್ದೇವೆ.